ಸರ್ ಕತೆಗಳ ವಿಚಾರ ಬಂದಾಗ ಸಾಕಷ್ಟು ಡಿಸ್ಕಷನ್ ಆಗುತ್ತೆ ಅಗೈನು ಇಪ್ಪತ್ತೆರಡು ವರ್ಷಗಳ ಹೆಚ್ಚು ಅನುಭವ ಈ ಕಡೆ ಹೊಸ ನಿರ್ದೇಶಕರು ಆ ಕಡೆ ತುಂಬ ಹಳೆ ನಿರ್ಮಾಪಕರು ಅಹ್ ಮಧ್ಯೆ ಒಂದು ಹಳೆ ಗೆಳೆತನಕ್ಕೆ ಕತೆ ಒಪ್ಕೊಂಡ್ರ ಅಥವಾ ಹೊಸ ನಿರ್ದೇಶಕರ ಹೊಸತನಕ್ಕೆ ಕತೆ ಒಪ್ಕೊಂಡ್ರ ಅಥವಾ ಇವತ್ತಿನ ಜನ್ರೇಷನ್ಗೆ ಮ್ಯಾಚ್ ಆಗುವಂತ ಕಥೆಯನ್ನ ತರ್ತಿದ್ದಾರೆ ಅನ್ನೋ ಕಾರಣಕ್ಕೆ ಕತೆಯನ್ನು ಒಪ್ಕೊಂಡ್ರ ಯಾಕಂದ್ರೆ ನಿರ್ದೇಶಕರು ವಿಜಯ್ ಸರ್ ಬಗ್ಗೆ ನಾವು ಟು ಬಿ ಹಾನೆಸ್ಟ್ಲಿ ಸಾಕಷ್ಟು ಸರ್ಚ್ ಮಾಡಿದ್ರು ಕೂಡ ಮಾಹಿತಿ ಸಿಗಲಿಲ್ಲ ಸರ್ ನಮ್ಗೆ ಇನ್ ಇನ್ಫ್ಯಾಕ್ಟ್ ಗೂಗಲ್ ಅಲ್ಲೂ ಕೂಡ ಮಾಹಿತಿ ಕೊಡ್ತಿಲ್ಲ ನನಗೆ ಸಾಕಷ್ಟು ಸರ್ಚ್ ಮಾಡಿದ್ ಎಷ್ಟು ಸಿನಿಮಾ ಮಾಡಿದರೆ ಅವ್ರ ಕತೆ ಏನು ಹಿನ್ನೆಲೆ ಸಿಗುತ್ತೆ ಅದೇ ಸರ್ ಗೊತ್ತಾಗಬೇಕು ಅವ್ರ ಹಿನ್ನೆಲೆ ಏನು ಯಾವ ಕಾರಣಕ್ಕೆ ಕೊಟ್ರಿ ಅನ್ನೋದು ಕತೆ ಆಯ್ಕೆ ವಿಚಾರದಲ್ಲಿ ಹೊಸ ನಿರ್ದೇಶಕ ಹೊಸತನ ಅಥವಾ ಹಳೆಯ ನಿರ್ಮಾಪಕರ ಹಳೆ ಹಳೇ ಬಗ್ಗೆ ನೀವು ಹೇಳಿದ್ಮೇಲೆ ಇಷ್ಟೆಲ್ಲ ಯೋಚನೆ ಮಾಡ್ತಾರೆ ನಾನು ಮನೆಗೆ ಬಂದರೂ ಕತೆ ಹೇಳಿದ್ರು ಇಷ್ಟ ಆಯ್ತು ಹೋಗ್ಬಿಟ್ಟು ತಾಳಿ ಸರ್ ಸಿಂಪಲ್ ಅಷ್ಟೆಲ್ಲ ಇನ್ನೆಲ್ಲ ಮದುವೆ ಆದ್ಮೇಲೆ ಆಗ್ಬೇಕಾಗಿರೋ ಅನುಭವಗಳು ಅದಾಗಿದೆ ಫಸ್ಟಿಗೆ ಹುಡುಗಿ ನೋಡಿದೆ ಇಷ್ಟ ಆಯ್ತು ಅಪ್ಪಂಗೆ ಅಪ್ರೋಚ್ ಮಾಡಿ ಓಕೆ ಅಂದೆ ಮದುವೆ ಸಿಂಪಲ್ ಇದನ್ನ ನೋಡ ಅದನ್ನ ನೋಡಿದ್ರೆ ಅದರಲ್ಲಿ ನೀವು ಹೇಳಿದ್ ಕರೆಕ್ಟು ಬಟ್ ಅಷ್ಟೆಲ್ಲ ನಾನು ಯಾವತ್ತೂ ಥಿಂಕ್ ಮಾಡಲ್ಲ ಸರ್ ಐ ನೋ ಐ ಐ ವಿತ್ ದ ಪ್ರಾಬಬಲ್ ಪರ್ಸ್ಪೆಕ್ಟಿವ್ಸ್ ಅವ್ರ ಎಲ್ಲರೂ ನಿಮಗೆ ನನ್ನ ಮೇಲೆ ಕೊಡೋ ಒಪಿನಿಯನ್ ಮೇಲೆ ಅದೇನೋ ಒಂಥರ ದೊಡ್ಡ ಇನ್ಸ್ಟಿಟ್ಯೂಟ್ ಗೇಟ್ ಓಪನ್ ಆಗಿ ಏನೇನೋ ಕೇಳ್ತಾರಂತ ಏನಿಲ್ಲ ಸರ್ ನಾನು ಒಳ್ಳೆ ಮೂಡಿದ್ದೀನೋ ಕೆಟ್ಟು ಮೂಡಿದ್ದೀನಿ ಎರಡರ ಮೇಲೆ ಡಿಪೆಂಡ್ ಆಗುತ್ತೆ ಚೆನ್ನಾಗಿದೆ ಮೂಡು ಅಂತಂದರೆ ಕುತ್ಕೋತೀನಿ ಕೇಳ್ತೀನಿ ಚೆನ್ನಾಗಿಲ್ಲ ಅಂದರೆ ಸರ್ ನಾಳೆ ಬನ್ನಿ ಇಲ್ಲ ಅರ್ಧ ಗಂಟೆಲಿ ಕತೆ ಮುಗಿಸಿ ಅಂತೀನಿ ಅವ್ರು ದಿನ ಚೆನ್ನಾಗಿತ್ತು ಕುತ್ಕೊಂಡೆ ಕೇಳಿದೆ ಭಾಳ ಇನ್ನೋಸೆಂಟಾಗೆ ಅನ್ಮಾನಿಪುಲೇಟೆಡ್ ಇಟ್ ಸ್ಕ್ರಿಪ್ಟ್ ಟೋಟಲಿ ಆನೆಸ್ಟ್ ಸ್ಕ್ರಿಪ್ಟ್ ಹೇಳಿದ್ರು ನನಗೆ ನಂಗೆ ಅದೇ ತುಂಬ ಇಷ್ಟ ಆಗಿದ್ದು ಅವ್ರು ನನ್ನನ್ನು ಮೆಚ್ಚೋದಕ್ಕೆ ಏನೇನೋ ಬರ್ಕೊಂಬಂದಿರಲಿಲ್ಲ ಕತೆಗೇನು ಬೇಕೋ ಅಷ್ಟು ಮಾತ್ರ ಬರೆದಿದ್ರು ಅವರು ಆಮೇಲೆ ನನಗೆ ಇಷ್ಟ ಆಯಿತು ಓ ಕೇಳಿದೆ ಆ್ಯಸ್ ಸಿಂಪಲ್ ಸರ್ ಏನಂದರೆ ಆಸ್ ಎ ಫ್ಯಾನ್ ಆಗಿ ರಿಪೋರ್ಟರ್ ಆಗಿ ಒಂದು ಕ್ವಶನ್ ಇರುತ್ತೆ ಸರ್ ಡೈರೆಕ್ಟ್ ಯಾರು ಮಾಡ್ತಾರೆ ಸುದೀಪ್ ಸರ್ ನೆಕ್ಸ್ಟ್ ಸಿನಿಮಾಗಳಿಗೆ ಅನ್ನೋದು ಒಂದು ಥಾಟ್ ಓಡ್ತಿರುತ್ತೆ ಸೊ ಆ ವಿಚಾರ ಬಂದಾಗ ಈ ಥರ ಡೌಟ್ಗಳು ನಾನು ಈ ಪ್ರೆಸ್ ಮೀಟ್ ಗೆ ಹೋಗ್ತೀನಿ ಅಂದಾಗ ನನ್ನ ನನ್ನ ಫ್ರೆಂಡ್ಸ್ ಕೂಡ ಕೇಳಿದ್ದು ಡೈರೆಕ್ಟರ್ ಡೈರೆಕ್ಟರ್ ನನಗೆ ವಿಜಯ್ ಸರ್ ಹೆಸರು ಗೊತ್ತು ಸೊ ಆ ವಿಚಾರವಾಗಿ ಈ ಪ್ರಶ್ನೆ ನಾನು ಪ್ರಾಬ್ಲಮ್ ಸರ್ ಯುವರ್ ಕ್ವಶನ್ ಇಸ್ ನಾಟ್ ರಾಂಗ್ ಬಟ್ ಏನಾಗುತ್ತೆ ಪ್ರತಿಯೊಬ್ಬರಿಗೂ ಒಂದು ಬಿಗಿನಿಂಗ್ ಅಂತ ಇರುತ್ತಲ್ಲ ಸರ್ ಈಗ ನಾವು ಹೋಗ್ಬಿಟ್ಟು ದೊಡ್ಡ ದೊಡ್ಡ ನಿರ್ದೇಶಕರು ಕೆಲಸ ಮಾಡಬೇಕು ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ ಅವರು ಪ್ರತಿ ಎಷ್ಟೋ ಸಿನಿಮಾಗಳಿಗೆ ಇರ್ತಾರೆ ಹೊಸೊಬ್ಬರು ಹಂಗಾರ ಮಾಡೋದು ಯಾವಾಗ ಈ ಹೊಸೊಬ್ರು ಬಂದ್ರು ಅಂತ ಹೊಸೊಬ್ಬರು ಅನ್ನೋದನ್ನ ನಾವು ವೆಪನ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ ವೀಕ್ನೆಸ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ ಕರೆಕ್ಟ್ ಹಿ ಹ್ಯಾಡ್ ದ ಸಬ್ಸ್ಟೆನ್ಸ್ ಈ ಹ್ಯಾಡ್ ದ ಮಟೀರಿಯಲ್ ದಟ್ ಐ ಲೈಟ್ ಸಿಂಪಲ್ ಆ್ಯಂಡ್ ಐ ಥಿಂಕ್ ಅವ್ರು ಹೊಸೊಬ್ಬರು ಅಂತ ನಾನು ನೋಡಕ್ ಹೋಗಿಲ್ಲ ಒಬ್ಬ ಕತೆ ಹೇಳೋರು ಇಷ್ಟು ಚೆನ್ನಾಗಿ ಕತೆ ಹೇಳ್ತಾ ಇದಾರೆ ಅಂದ್ರೆ ದೇರ್ ಶುಡ್ ಬಿ ಸಮ್ ಕ್ವಾಲಿಟಿ ಟು ಡಿರೆಕ್ಷನ್ ರೈಟ್ ಅವ್ರಿಗೆ ವಿಷನ್ ಚೆನ್ನಾಗಿದ್ರೆನೆ ಮಾಡೋಕ್ಕಾಗೋದು ಇನ್ನೊಂದು ನಂಬಿಕೆ ಏನಂದ್ರೆ ಅಕಸ್ಮಾತ್ ಆ ಕಡೆ ಈ ಕಡೆ ಅದಲ್ಲಿ ನಾನು ಫುಲ್ ಸಿನ್ಮಾ ಅವ್ರು ಮಾಡಲಿ ಏನಾದ್ರು ಆಟೋ ಟ್ಯೂನಿಂಗ್ ಅಂತ ಬಂದು ಏನಾರು ಒಂದು ಚೂರ್ ಬೇಕು ಅಂದಾಗ ಆ ಒಂದು ಇವಾಗ ಸಪೋಸ್ ನಾನು ಹೇಳೋನಲ್ಲ ಸರ್ ಒಂದು ಅನ್ನೋ ಇನ್ಸ್ಟ್ರೂಮೆಂಟ್ ಅವರು ಬಾರಿಸ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಒಂದು ಚಿಕ್ಕ ಶ್ರುತಿ ಆ ಕಡೆ ಈ ಕಡೆ ಆದರೆ ಒಂದು ಚೂರ್ ಟ್ಯೂನ್ ಅಪ್ ಮಾಡಕ್ಕೆ ಬರುತ್ತೆ ನನಗೆ ಸೊ ಐ ಕ್ಯಾನ್ ಡೂ ದಟ್ ಸೊ ವಿ ಆರ್ ದರ್ ಐ ಥಿಂಕ್ ದಟ್ ಇಸ್ ಹೌ ವಿ ಆಲ್ ಕೊಲಾಬೊರೇಟ್ ರೈಟ್ ದಟ್ ಇಸ್ ಹೋಲ್ ಇಟ್ ಇಸ್ ಇವಾಗ ಎಷ್ಟೇ ದೊಡ್ಡ ನಿರ್ದೇಶಕ ಆದ್ರೂ ನಮ್ದೊಂದು ಡಿಸ್ಕಷನ್ ಇದ್ದೇ ಇರುತ್ತೆ ಮಾತುಕತೆ ಇದ್ದೇ ಇರುತ್ತೆ ಸೊ ಐ ಥಿಂಕ್ ದಟ್ ಐ ವಾಸ್ ವೆರಿ ಕಾನ್ಫಿಡೆಂಟ್ ಆ್ಯಂಡ್ ಯೂಸ್ ಅ ರೀಚ್ ಔಟ್